ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ರಾಗಿದು ಕೀಲ್ಸ ತೋರಿಸ್ತಾ ಇದ್ದೀನಿ ನೋಡಿ. ಐಟಮ್ ಏನೇನು ಬೇಕು ಅಂತ. ಇದು ಇದರಲ್ಲಿ 1 ಕಪ್ಪು ರಾಗಿ, ಇದು 1 ಕಪ್ ರಾಗಿ, 1.5 ಕಪ್ ಬೆಲ್ಲ ಬೇಕ್ರಿ. 1 ಕಪ್ ರಾಗಿಗೆ 1.5 ಕಪ್ ಬೆಲ್ಲ ಬೇಕು. ಇದೊಂದು ಅರ್ಧ ಬಟ್ಲು ಒಣ ಕೊಬ್ಬರಿ, ಆಮೇಲೆ ಗಸಗಸೆ 1 ಟೀ ಸ್ಪೂನ್ ಗಸಗಸೆ, 4 ಏಲಕ್ಕಿ. ಆಮೇಲೆ ರಾಗಿ ಕ್ಲೀನಾದ್ದೇ ತೊಗೊಳ್ಳಿ, ಆದರೂ ಒಂದು ಸಲ ಜಾಲಿಸ್ಬೇಕು. ಇದು ಜಾಲ್ಸೋದು ನೋಡಿ, ನಿಮಗೆ ಬರಲ್ಲ ಅಂದರೆ ಈ ಟೈಪು ಜಾಲಿಸ್ಬೇಕು. ನೋಡ್ಕೊಳ್ಳಿ, ಈ ಥರ ನಾನು ಎಲ್ಲ ಜಾಲ್ಸಿಟ್ಕೊಂಡಿನಿ, ನಿಮಗೆ ತೋರ್ಸೋಕ್ಕಾಗಿ ಒಂದು ಸ್ವಲ್ಪ ಹಿಂಗೆ ಮಾಡ್ತೀನಿ. ಈ ಥರ ಜಾಲಿಸ್ಕೋಬೇಕ್ರಿ. ಕಲ್ಲೇನಿದ್ದಿಲ್ಲ, ಕ್ಲೀನ್ ಇತ್ತು, ಆದರೂ ಒಂದು ಸಲ ಈ ಥರ ಜಾಲಿಸ್ಕೋಬೇಕ್ರಿ. ಇದರಲ್ಲೇ ನೀರು ಬರುತ್ತಲ್ಲ, ಈ ಥರ ಹಿಂಗೆ ಹಾಕ್ಕೋಬೇಕು. ಈ ಥರ ಜಾಲಿಸ್ಬೇಕು. ಆಮೇಲೆ ಇದು ಬೆಳಗ್ಗೆ ನೆನೆ ಇಟ್ಟಿದ್ದೀನಿ ರೀ, ಸಂಜೆ ಯಾವಾಗಲೂ ಬೆಳಗ್ಗೆ ನೆನೆ ಇಟ್ಟು ಸಂಜೆ ಮಾಡಬೇಕು, ಸಂಜೆ ನೆನೆ ಇಟ್ಟರು ಬೆಳಗ್ಗೆ ಮಾಡಬೇಕು. ಇದು ಈಗ ಬೆಳಗ್ಗೆ ನೆನೆ ಇಟ್ಟಿನಿ ರೀ, ಇವಾಗ ಮಾಡ್ತೀನಿ. ಇದು ನೋಡಿ, ಇವಾಗ ಮಿಕ್ಸಿಗೆ ಹಾಕ್ಕೊತೀನಿ. ಇದಕ್ಕೆ ನೀರು ಹಾಕ್ಕೊಂಡು ಮಾಡ್ಬೇಕ್ರಿ, ನೀರಾಗೆ ಮಾಡ್ಬೇಕು, ಹಾಲು ಬರಬೇಕಲ್ಲ, ನೀರಾಗೆ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಹಾಲು ತೆಗೆದು ತೋರಿಸ್ತೀನಿ. ನೋಡಿ, ಇವಾಗ ಈ ಥರ ಮಿಕ್ಸಿ ಮಾಡ್ಕೊಂಡಿನಿ. ಆಮೇಲೆ ನೀರು ಹಾಕ್ಬೇಕ್ರಿ, ಸೋಸ್ಬೇಕಲ್ಲ, ಇದರಲ್ಲಿ ಸೋಸ್ತೀನಿ ನೋಡಿ. ಸ್ವಲ್ಪ ಎಲ್ಲ ಕೈಯಾಡಿಸಿ ಸೋಸ್ಬೇಕು. ಮತ್ತೆ ತರಿ ಬರುತ್ತಲ್ಲ, ಮತ್ತೆ ಮಿಕ್ಸಿ ಮಾಡ್ಕೋಬೇಕ್ರಿ ಇದು ಎಲ್ಲ. ನೋಡಿ, ಈ ಥರ ಎಲ್ಲ ಸೋಸ್ಕೋಬೇಕು. ಸೋಸ್ಕೊಂಡು ಹಾಲೆಲ್ಲ ತಕ್ಕೋಬೇಕು. ಮತ್ತೆ ಇನ್ನೊಂದ್ಸಲ ಮಿಕ್ಸಿಗೆ ಹಾಕ್ಬೇಕ್ರಿ. ಇದನ್ನು ಹಿಂಗೆ ಹಿಂಡಿ ಮತ್ತೆ ಮಿಕ್ಸಿಗೆ ಹಾಕಬೇಕು. ಮತ್ತೊಂದು ಸಲ ಮಾಡಬೇಕು. ಇದು ಇಟ್ಟಿಡಿಯ ಜಲ್ಡಿ. ಹಿಂದಿನ ಕಾಲದಲ್ಲಿ ಬಟ್ಟೆಲಿ ಸೋಸ್ತಿದ್ರು ಅಮ್ಮರೆಲ್ಲ. ನಾವು ಇವಾಗೆಲ್ಲ ಈಸಿ ಆಗೋದು ನೋಡ್ಕೊತೀವಿ, ಜಲ್ಡಿ ಒಳಗೆ ಸೋಸ್ಬಿಡ್ತೀವಿ. ಈ ಥರ ಮತ್ತೊಂದು ಸಲ ಮಿಕ್ಸಿಗೆ ಹಾಕೋಬೇಕ್ರಿ. ನೋಡಿ, ಇನ್ನೊಂದು ಸಲ ಮಿಕ್ಸಿ ಮಾಡಿ ರಾಗಿ ಮತ್ತೆ ಸೋಸ್ತಾ ಇದ್ದೀನಿ. ನೋಡಿ, ಎರಡನೇ ಸಲಿನೂ ಮಿಕ್ಸಿಗೆ ಹಾಕಿ ಮತ್ತೆ ಮೂರನೇ ಸಲ ಹಾಲು ತೆಗಿತಾ ಇದ್ದೀನಿ ಹಿಂಡಿ ಹಿಂಡಿ. ಇದು ಇನ್ನೇನು ವೇಸ್ಟ್, ಮೂರನೇ ಸಲಿಗೆ ಇನ್ನೇನು ಬರಲ್ಲ ಹಾಲು, ಇದು ತೆಗೆದ್ಬಿಡ್ತೀನಿ. ಆಮೇಲೆ ಸಿಲ್ವರ್ ಪಾತ್ರೆಯಲ್ಲಿ ಮಾಡ್ಬೇಕ್ರಿ ಯಾವಾಗಲೂ. ಇಂಡಲೆಮ್ಮು ಇಂಥ ಪಾತ್ರೆಯಲ್ಲಿ, ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದರೆ ಅದು ಸೀತ್ರಿ. ಯಾವಾಗಲೂ ಇಂಥ ಪಾತ್ರೆಗೆ ಸೋಸ್ಕೊಳ್ಳಿ, ಈ ಥರ ಪಾತ್ರೆಗೆ, ಇಂಡೋಲಿಯಂ ಪಾತ್ರೆಗೆ.
ನೋಡಿ, ಈ ಥರ ಆಗಿದೆ ಹಾಲು. ಈ ಥರ ತೆಳ್ಳಗಿದ್ರು ಭಾಳ ಕುದ್ರೆ ಸರಿ ಹೋಗುತ್ತೆ. ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಕುದಿಯೋಕೆ ಇಡ್ತೀನಿ. ಇದು ಚಲೋ ಬೆಲ್ಲ, ಕಲ್ಲಿಲ್ಲ. ಕೆಲವು ಬೆಲ್ಲ ಕಲ್ಲಿದ್ದರೆ ಸೋಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಗ್ಯಾಸ್ ಮೇಲೆ ಕುದಿಯೋಕೆ ಇಟ್ಟಿದ್ದೀವಿ. ಒಂದು ಕಾಲು ಗಂಟೆ 20 ನಿಮಿಷ ಬೇಕಾಗ್ಬೋದು, ನೋಡೋಣ. ಟೈಮ್ ಇಟ್ಟಿದ್ದೀನಿ, ಟೈಮ್ ನೋಡ್ಕೊಂಡು ಹೇಳ್ತೀನಿ ಟೈಮ್ ಎಷ್ಟು ನಿಮಿಷ ಅಂತ. ಆಗ ಮುಂದ್ಗಡೆನೂ ತೋರಿಸ್ತೀನಿ. ಇವಾಗ ಕುದಿಸ್ತಾ ಇದ್ದೀನಿ. ಕೈಯಾಡ್ತಾನೆ ಇರ್ಬೇಕ್ರಿ, ಇದು ಬಿಡಂಗಿಲ್ಲ, ಒತ್ತಿ ಬಿಡುತ್ತೆ. ಅದಕ್ಕೋಸ್ಕರ ಹಿಂಗೆ ಕೈಯಾಡ್ತಾನೆ ಇರಬೇಕು. ನೋಡಿ ವೀಕ್ಷಕರೇ, ಇದು ಕುದಿಯೋಕ್ಕಿಟ್ಟು 2 ನಿಮಿಷಕ್ಕೆ ಗಟ್ಟಿ ಆಯ್ತು ಅಂದರೆ ಈ ಕಡೆ ಬಿಸಿನೀರು ಕಾಸ್ಕೊಂಡು ಸ್ವಲ್ಪ ಬಿಸಿನೀರು ಹಾಕ್ಬೇಕ್ರಿ, ಒಂದು ಲೋಟದಷ್ಟು. ಅದು ಗಟ್ಟಿಯಾಗಿರುತ್ತೇನೋ ಹಾಲು. ಬೇಗ ಇಟ್ಟ ತಕ್ಷಣನೇ ಗಟ್ಟಿ ಆಯ್ತು ಅಂದರೆ ಮತ್ತೊಂದು ಲೋಟ ನೀರು ಕಾಸ್ಬೇಕು. ಕಾಸಿ ಹಾಕಿದ್ದೀನಿ, ಇವಾಗ ನಾನು ಮಾಡ್ತಾಯಿದ್ದೀನಿ. ನೋಡಿ, ಇದು ಇನ್ನೊಂದು ಲೋಟ ಹಾಕ್ತೀನಿ. ಒಟ್ಟು 3 ಲೋಟ ನೀರು ಹಾಕ್ದಂಗೆ ಆಯಿತು. ಅದು ಭಾಳ ದಿನ ಆಯಿತು ನಾನು ಮಾಡ್ದೆ, ಹಂಗಾಗಿ ಸ್ವಲ್ಪ ಕರೆಕ್ಟಾಗಿ ಅಳತೆ ನೀರು ಹಾಕೋಕೆ ಗೊತ್ತಾಗ್ತಾ ಇಲ್ಲ. ಬಿಸಿನೀರು ಕಾಸಿ ಇಟ್ಕೋಬೇಕ್ರಿ ಯಾವಾಗಲೂ. ನಿಮಗೆ ಹಂಗೆ ಕಡಿಮೆ ಬಿತ್ತು ಅಂದರೆ ಮತ್ತೆ ಸ್ವಲ್ಪ ಹಾಕಿ ಕುದಿಸ್ಬೋದು. ನೋಡಿ, ಈ ಥರ ಕುದೀತಾ ಇದೆ. ಹಿಂಗೆ ಚೆನ್ನಾಗಿ ಕುದಿಬೇಕ್ರಿ. ಈಗ ನೋಡ್ರಿ ಹೆಂಗೆ ಪಳ ಪಳ ಕುದೀತಿದೆ. ಹಿಂಗೆ 4 ಲೋಟ ನೀರು ಹಾಕಿದ್ದೀನಿ ಮೇಲೆ. ಈ ಥರ ಕುದಿಬೇಕು. ಆಗ ಮುಂದ್ಗಡೆ ಮತ್ತೆ ತೋರಿಸ್ತೀನಿ. ನೋಡಿ, ಈ ಥರ ಆಗಿದೆ ಗಟ್ಟಿಗೆ ಈ ಥರ. ಆಮೇಲೆ ಇಲ್ಲಿ ಇದು ಬಿಡುತ್ತೆ ನೋಡಿ, ಪಾತ್ರೆ ಇದು ಇದು ಇಲ್ಲಿ ಬಿಡುತ್ತೆ ನೋಡಿ. ಈ ಥರ ಆಗಿದ್ದರೆ ಈ ಥರ ಬಿಡುತ್ತೆ ಎಲ್ಲ ನೋಡಿ, ಅಂಟ್ಕೊಳ್ಳಲ್ಲ, ಎಲ್ಲ ಈ ಥರ ಬಿಡುತ್ತೆ. ಆಮೇಲೆ ಇದು ನೀರೇ ಹಾಕಿ ನೋಡ್ಕೋಬೋದು. ನೋಡಿ, ಇದು ಕರಗಲ್ಲ, ನೀರಾಗ ಹಾಕಿದರೆ ಕರಗಲ್ಲ ನೋಡಿ. ಮೇನ್ ಪಾಯಿಂಟ್ ಇಲ್ಲಿ ಇದು ಬಿಡಲ್ಲ ನೋಡಿ, ಇದು ಪಾತ್ರೆಗೆ ಹತ್ತಲ್ಲ. ಇದೇ ಕರೆಕ್ಟ್ ನಿಮಗೆ ಗೊತ್ತಾಗಬೇಕು ಅಂದರೆ ಈ ಥರ ಅಂದರೆ ಪಾತ್ರೆಗೆ ಹತ್ತಲ್ಲ ನೋಡಿ. ಇದು ಎಷ್ಟು ಕಪ್ ನೀರು ಹಿಡಿದಿದೆ ಅಂದರೆ 6 ಕಪ್ ನೀರು ಹಾಕಿದೆ. ಮಿಕ್ಸಿ ಮಾಡಿದ್ದು ಎಲ್ಲದು ಸೇರಿ ಅದು 1 ಕಪ್ ಜಾಸ್ತಿ ಆಯಿತು. ನಾನು ಇಲ್ಲಿ ಗಟ್ಟಿ ಆಯಿತು ಅಂತ ಹಾಕಿದ್ನಲ್ಲ, 1 ಕಪ್ ಜಾಸ್ತಿ ಆಯಿತು. ನೀವು 1 ಕಪ್ ರಾಗಿಗೆ 5 ಕಪ್ಪು ಮಿಕ್ಸಿ ಮಾಡಿದ್ದು ಮೇಲೆ ಹಾಕೋದು ಎಲ್ಲ ಸೇರಿ 5 ಕಪ್ ಮಾಡ್ಕೊಳ್ಳಿ, ಅಲ್ಲಿಗೆ ಸರಿ ಹೋಗುತ್ತೆ. ಯಾಕೆಂದರೆ ಇಟ್ಟ ತಕ್ಷಣ ಗಟ್ಟಿ ಹಾಕ್ಬಿಡುತ್ತಲ್ಲ, ಮತ್ತೆ ನಾನು 2 ಸಲ ನೀರು ಹಾಕಿದೆ. ಅದಕ್ಕೋಸ್ಕರ ಈಗ ಕರೆಕ್ಟಾಗಿ ಅಂದರೆ 1 ಕಪ್ ರಾಗಿಗೆ ಯಾವುದ್ರಲ್ಲಿ ಹಾಕ್ತೀರೋ ಅದರಲ್ಲಿ 5 ಕಪ್ ಮಿಕ್ಸಿ ಮಾಡಿದ್ದು ಮೇಲೆ ಹಾಕೋದು ಎಲ್ಲ ಸೇರಿ 5 ಕಪ್ ಹಾಕ್ಕೊಳ್ಳಿ. ಈಗ ಆಗಿದೆ, ಇದು ಇಳಿಸ್ತೀನಿ. ಇದಾಗ್ತದೆ, ಸ್ಟವ್ ಆಫ್ ಮಾಡೀನಿ ನೋಡಿ. ಈಗ ಏಲಕ್ಕಿ ಪುಡಿ ಹಾಕ್ತೀನಿ ನೋಡಿ. ಇದು ಕದ್ರಲ್ಲ, ಇದೇ ಗಟ್ಟಿ. ನೀರೇ ಹಾಕಿ ನೋಡಿ, ಇದು ಕರಗಲ್ಲ ಈ ಥರ. ರಾಗಿ ಬೇಯೋದು ತುಂಬ ಲೇಟ್ ಅಲ್ರಿ, ಸ್ವಲ್ಪ ಮುದ್ದೆ ಆಗಲಿ ದೋಸೆ ಆಗಲಿ ಅದೇ ಥರನೇ ಇದು ಹೆಚ್ಚು ಕಮ್ಮಿ 3/4 ಗಂಟೆ ಹಿಡೀತ್ರಿ ಇದು ಎಲ್ಲ. ನೋಡಿ, ಇದಕ್ಕೆ ಈ ತಟ್ಟಿಗೆ ಎಣ್ಣೆ ಹೆಚ್ಚಿಟ್ಕೊಂಡಿದ್ದೀನಿ. ಈ ಬಟ್ಲು ಈ ತಟ್ಟೆ ಎರಡಕ್ಕೆ ಎಣ್ಣೆ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ತುಪ್ಪ ಇದ್ದರೆ ತುಪ್ಪ ಹಚ್ಕೋಬೇಕು.
ಎಷ್ಟು ಕೈ ಬಿಡ್ದಂಗೆ ಕೈಯಾಡಿದ್ರು ಸ್ವಲ್ಪ ತಳ ಹಿಡಿದಿದೆ ಪಾತ್ರೆ. ಆಮೇಲೆ ಮೇಲೆ ಇದು ಹಾಕ್ಬೇಕ್ರಿ ಇವಾಗ ಗಸಗಸೆ, ಕೊಬ್ಬರಿ ಎಲ್ಲ ಹಾಕ್ತೀನಿ ನೋಡಿ. ಇವಾಗ ಫಸ್ಟ್ ಗಸಗಸೆ ಹಾಕ್ಬಿಡ್ತೀನಿ. ಇದೇನು ತಣ್ಣಗಾಗ್ಬೇಕ್ರಿ, ತಿನ್ನುವಾಗ ಕಟ್ ಮಾಡ್ಕೊಂಡ್ರು ನಡೆಯುತ್ತೆ. ಇದು ಬಿಸಿದೇನು ಕಟ್ ಮಾಡಬೇಡಿ, ತಣ್ಣಗಾಗಬೇಕು ಫುಲ್ಲು. ಈ ಬೇಸಿಗೆ ಅಲ್ಲ, ಚೆನ್ನಾಗಿರುತ್ತೆ ತಣ್ಣಗೆ ತಿನ್ನೋಕ್ಕೆ. ಇವಾಗ ಕೊಬ್ಬರಿ ಹಾಕ್ತಿದ್ದೀನಿ ನೋಡಿ ಸ್ವಲ್ಪ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ತಣ್ಣಗಾಗಿದ್ಮೇಲೆ ಫುಲ್ ತಣ್ಣಗಾಗಬೇಕು. ಈ ಥರ ಎಲ್ಲ ಕಟ್ ಮಾಡಿಕೊಂಡು ನೋಡಿ, ಈ ಥರ ರಾಗಿ ಕೀಲ್ಸ ಅಂತೀವಿ ನಮ್ಮ ಕಡೆಗೆ, ಕೆಲವು ಕಡೆ ಹಲ್ವಾ ಅಂತಾರೆ. ಈ ಥರ ನೀವು ಮಾಡ್ಕೊಳ್ಳಿ. ಮಾಡಿಕೊಂಡು ಟೇಸ್ಟ್ ನೋಡಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.